Hello hello. Basava ತತ್ವ ಪರಿಪಾಲಕ, ಸಮಾಜ ಸೇವಕ, ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದ, ಸಮಾಜದ ಏಳಿಗೆಗೆ ಸದಾ ತನ್ನನ್ನು ತಾನು ತೊಡಗಿಸಿಕೊಂಡು ಎಲೆಯ ಮರೆಯ ಕಾಯಿಯಂತೆ ಆಶಾವಾದಿಯಾಗಿ ಬದಲಾಗುತ್ತೆ ಬದಲಾಯಿಸುವೆ ಎಂಬಿತ್ಯಾದಿ ಕನಸಿನ ಆಶಾಕಿರಣವಾಗಿ ಅಂತರಂಗ ಶುದ್ಧಿ, ಬಹಿರಂಗ ಶುದ್ಧಿ, ತನು ಮನ ಧನ ಶುದ್ಧಿಯೊಂದಿಗೆ ಬದುಕುತ್ತಿರುವ ಶ್ರೀ ಮಲ್ಲಿಕಾರ್ಜುನ್ ನಿಂಗಪ್ಪ ಪಾಟೀಲ್ ಖಜಾಂಚಿಗಳು, ಶ್ರೀ ಬಸವನ ಬಳಗ ನಾಟ್ಯ ಸಂಘ ಕೊಳವಿ ಇವರಿಗೆ ಈ ನಾಟಕದವರು ಒಂದು ಪ್ರೀತಿಪೂರ್ವಕ ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಅವರು ಪ್ರೀತಿಪೂರ್ವಕ ಸನ್ಮಾನವನ್ನ ಮಾಡಬೇಕು ಅಂತ ವಿನಂತಿಸ್ಕೊಳ್ತೇನೆ.
ಸಾಧನೆ ತೋರಿದ ಜಾನೆಗೆ, ಗೆಲುವಿನ ಬಂಗಾರಿಗೆ, ಸೊಬಗಿನ ಸಿಂಗಾರಿಗೆ ವಂದನೆ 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 ಸಾವಿರ ವಂದನೆ. ಸಾಧನೆ ತೋರಿದ ಜಾನೆಗೆ, ಗೆಲುವಿನ ಬಂಗಾರಿಗೆ, ಸೊಬಗಿನ ಸಿಂಗಾರಿಗೆ ವಂದನೆ.